ರಂಗ ವಿಠಲ ರಂಗ ಎಲ್ಲಿ ಮರೆಯಾದೆ, ಏಕೆ ದೂರಾದೆ? ಎಲ್ಲಿ ಮರೆಯಾದೆ ವಿಠಲ, ಏಕೆ ದೂರಾದೆ? ರಂಗ ಏಕೆ ದೂರಾದೆ? ರಂಗ ವಿಠಲ ರಂಗ. ದೇವರ ದೇವ ಎಂಬುದ ಮರೆತೆ, ಸೇವಕನಂತೆ ಎನ್ನೆಡೆ ನಿಂತೆ. ದೇವರ ದೇವ ಎಂಬುದ ಮರೆತೆ, ಸೇವಕನಂತೆ ನನ್ನೆಡೆ ನಿಂತೆ. ಮಾಧವ ನಿನ್ನ ಮಾಯಾಜಾಲ, ಮಾಧವ ನಿನ್ನ ಮಾಯಾಜಾಲ, ಮಾನವ ನಾನು ತಿಳಿಯಲಿಲ್ಲ. ವಿಠಲ ರಂಗ ಎಲ್ಲಿ ಮರೆಯಾದೆ ವಿಠಲ, ಏಕೆ ದೂರಾದೆ? ರಂಗ ಏಕೆ ದೂರಾದೆ? ರಂಗ ವಿಠಲ ರಂಗ. ಸಾಧಿಸಿ ಹರಿಯ ಪ್ರೀತಿಯ ಒಲವು, ಪೂಜಿಸಿದಂಥ ಪೂಜ್ಯರು ನೀವು. ಸಾಧಿಸಿ ಹರಿಯ ಪ್ರೀತಿಯ ಒಲವು, ಪೂಜಿಸಿದಂಥ ಪೂಜ್ಯರು ನೀವು. ಬಲ್ಲಿರಿಯವನ ಅಂತರಂಗ, ಬಲ್ಲಿರಿಯವನ ಅಂತರಂಗ, ಎಲ್ಲಿಹ ಹೇಳಿ ಪಾಂಡುರಂಗ. ವಿಠಲ ರಂಗ ಎಲ್ಲಿ ಮರೆಯಾದೆ ವಿಠಲ, ಏಕೆ ದೂರಾದೆ? ರಂಗ ಏಕೆ ದೂರಾದೆ? ರಂಗ ವಿಠಲ ರಂಗ. ಮುತ್ತಂತ ನಿನ್ನ ಕೈ ತುತ್ತು ತಿನ್ನು ಹೊತ್ತಾಯ್ತು ಬಾರೋ ವಿಠಲ, ಹೆತ್ತವಳಂತೆ ನನ್ನತ್ತ ನೋಡು ಮುದ್ದಾಡು ಬಾರೋ ವಿಠಲ. ನೀ ಎನ್ನ ಮನ, ನೀ ಎನ್ನ ಧನ, ನೀ ಪ್ರಾಣ ವಿಠಲ. ಎನ್ನಾತ್ಮನಿಧಿಯೇ ಮುಖ ತೋರು ದೊರೆಯೇ, ಎನ್ನಾತ್ಮನಿಧಿಯೇ ಮುಖ ತೋರು ದೊರೆಯೇ. ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ.
Jaya Vittala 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 Jaya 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 Jaya. Thank you.